Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ವೇತಾ ಪ್ರದೀಪ್ ಕುಮಾರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಶ್ವೇತಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಸರಿ,
ಮತ್ತೆ ಶ್ವೇತಾ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಎಲ್ಲಿಂದ ಬಂದಿರೋದು?
ನಾನು ತಿರುಮೇನಹಳ್ಳಿ ಅಂತ, ಬೆಂಗಳೂರು ಬೆಂಗಳೂರು.
ಬೆಂಗಳೂರು. ಹೌದಾ, ಓಕೆ. ಇವತ್ತು ಖಾನಾವಳಿಲಿ ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾನಿವತ್ತು ಡ್ರೈ ಜಾಮೂನ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಾರ್ಮಲ್ ಆಗಿ ರೆಡಿಮೇಡ್ ತಂದು ಮಾಡ್ತಾರೆ.
ಹ್ಮ್ ಹ್ಮ್
ಇವತ್ತು ನಾನು ಬೇರೆ ರೆಸಿಪಿ ಟ್ರೈ ಮಾಡ್ತಾ ಇದ್ದೀನಿ. ಲೈಕ್ ಮಿಲ್ಕ್ ಪೌಡರ್ ಯೂಸ್ ಮಾಡಿಬಿಟ್ಟು ಹೇಗೆ ಡ್ರೈ ಜಾಮೂನ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ.
ಹೌದಾ, ಓಕೆ. ಮನೆಯಲ್ಲಿ ಟ್ರೈ ಮಾಡಿದ್ದೀರಾ?
ಹಾಂ,
ಖಾನಾವಳಿಯಲ್ಲೇ ಅಲ್ಲ ಅಲ್ವಾ? ಒಂದ್ಸತಿ ಮಾಡಿ ಮನೆಯವ್ರಿಗೆ ಕೊಟ್ಬಿಟ್ಟು ಈಗ ಮಾಡೋದಾ?
ಹೌದು ಹೌದು, ಸೆಕೆಂಡ್ ಟೈಮ್.
ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಓಕೆ, ಸರಿ. ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ನಾನು ಮೇನ್ ಇಂಗ್ರೀಡಿಯೆಂಟ್ ಬಂದು ಮಿಲ್ಕ್ ಪೌಡರು. ಆ ಮಿಲ್ಕ್ ಪೌಡರ್ ಮತ್ತು ಅದಕ್ಕೆ ಸಪೋರ್ಟಿಂಗ್ ಆಗಿ ನಾನು ಮೈದಾ ಪೌಡರ್ ಯೂಸ್ ಮಾಡ್ತಿದ್ದೀನಿ.
ಹ್ಮ್ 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 ಓಕೆ.
ಅದ್ರ ಜೊತೆಗೆ ಸ್ವಲ್ಪ ಕ್ರಿಸ್ಪಿ ಕೊಡೋಕ್ಕೆ ಅಂತ ರವೆ ಯೂಸ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಪಾಕಕ್ಕೆ ಸಕ್ಕರೆ, ಕೇಸರ್ ಪೌಡರ್ ಮತ್ತು ಕಾರ್ಡಮಮ್ ಪೌಡರ್, ಮಿಲ್ಕ್ ಎಲ್ಲ ಯೂಸ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್ ಓಕೆ, ಅದು ಹಾಲು.
ಹಾಲು. ಹ್ಞೂ,
ಓಕೆ, ಇದು ಮಿಲ್ಕ್ ಪೌಡರ್ ಅಂದ್ರೆ ರೆಗ್ಯುಲರ್ ಮಿಲ್ಕ್ ಪೌಡರ್ ಸಿಗುತ್ತಲ್ಲ ಅದೇನೆ ಅಲ್ವಾ?
ಹಾಂ ಹಾಂ, ಹೌದು ಹೌದು ಹೌದು.
ಯಾವ್ದಾದ್ರೂ ಒಂದು ಅಂಗಡಿಯಲ್ಲಿ ಸಿಗುವಂತ. ಸರಿ, ಓಕೆ, ಶುರು ಮಾಡೋಣಲ್ಲ. ಏನ್ ಮಾಡ್ಕೋತೀರಾ ಫಸ್ಟ್ಗೆ?
ಫಸ್ಟ್ ಪಾಕ ರೆಡಿ ಮಾಡ್ಕೊಳ್ಳೋಣ.
ಓಕೆ, ಸೊ ಪಾಕಕ್ಕೆ ಒಂದು ಪಾತ್ರೆಯಲ್ಲಿ ಇಟ್ಕೋತೀರಾ?
ಹಾಂ ಹೌದು.
ಓಕೆ, ಒಲೆ ಹಚ್ಕೋತೀರಾ ಶ್ವೇತಾ?
ಹಾಂ
ಈಗ ಪಾಕ ಮಾಡೋದಕ್ಕೆ ನೀರ್ ಬೇಕಾ?
ಹಾಂ, ನೀರು ಬೇಕು.
ಓಕೆ, ಎಷ್ಟು ನೀರು ತಗೊಳ್ತೀರಾ?
ಸಕ್ಕರೆ ಎಷ್ಟು ತೊಗೊಂಡಿದ್ದೀವೋ ಅದೇ ಪ್ರಮಾಣದಲ್ಲಿ ನೀರು, ಒನ್ ಕಪ್ ನೀರು ಸಾಕು.
ಹ್ಮ್ ಹ್ಮ್ ಓಕೆ, ಸೊ ಒಂದ್ ಕಪ್ ಸಕ್ಕರೆ ತಗೊಂಡಿದ್ದೀರಾ, ಒಂದ್ ಕಪ್ ನೀರು.
ಸಕ್ಕರೆ ಒನ್ ಕಪ್ ನೀರು.
ಓಕೆ, ಸೊ ಎಲ್ಲದು ಇದು ಸಾಧಾರಣ ಒಂದ್ ಕಪ್ಪೇನಾ? ಅಂದ್ರೆ ಆ ಜನರಿಗೆ ಗೊತ್ತಾಗ್ಬೇಕಲ್ಲ ಎಷ್ಟೆಷ್ಟು ಅಂತ.
ಹಾಂ ಹೌದು ಹೌದು,
ಒಂದ್ ಕಪ್ ಪೌಡರು, ಒಂದ್ ಕಪ್ ಸಕ್ಕರೆ, ಇದು ಮೈದಾ.
ಸಕ್ಕರೆ ಹೌದು. ಇದು ಕಾಲು cup, one cup milk powder ತೊಗೊಂಡ್ರೆ ಕಾಲು ಕಪ್ ಮೈದಾ ಹಿಟ್ಟು ಸಾಕು.
ಹ್ಮ್ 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 ಸಾಕಾಗತ್ತೆ.
ಆಮೇಲೆ ಸ್ಪೂನ್ ಲೆಕ್ಕಕ್ಕೆ ರವೆ ಹಾಕೊಳ್ತೀನಿ.
ಓಕೆ ಓಕೆ, ಸರಿ. ಈಗೇನ್ ಹಾಕೋತೀರಾ?
ಈಗ ಸಕ್ಕರೆ ಕೊಡಿ.
ಸಕ್ಕರೆ ಒಂದ್ ಕಪ್ ತಗೊಂಡಿದ್ದೀರಾ. ಹ್ಮ್
ಒಂದು ಕಪ್ ನೀರಿಗೆ ಒಂದು ಕಪ್ ಸಕ್ಕರೆ ಹಾಕ್ತಿದ್ದೀನಿ.
ಹ್ಮ್ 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 ಸರಿ ಸರಿ. ಅದು ಪಾಕ ಆಗ್ ಆಗ್ಬೇಕಲ್ವಾ?
ಇದು ಆಗಲಿ. ಹಾಂ
ಹೈ ಫ್ಲೇಮಲ್ಲೇ ಇಡ್ತೀರಾ? ಬೇಗ ಆಗ್ಬಿಡುತ್ತಲ್ವಾ?
ಹಾಂ, ಓಕೆ.
ಹ್ಮ್ ಹ್ಮ್
ಲಿಡ್ ಕೊಡಿ, ಇದು ಕ್ಲೋಸ್ ಮಾಡಿ.
ಓಕೆ, ಕ್ಲೋಸ್ ಮಾಡಿ ಇಟ್ಬಿಟ್ರೆ ಆಗು ಹಾಕೊಳ್ಳುತ್ತೆ ಅಂತ.
ಓಕೆ,
ಸರಿ, ಇನ್ನೇನು ಮಾಡೋದೀಗ?
ಈಗ ಹಿಟ್ಟು ಕಲ್ಸ್ಕೊಂಬಿಡೋಣ. ಅದು ರೆಡಿ.
ಓಕೆ, ಪಾಕ ಆಗೋದ್ರೊಳಗೆ ನಾವು ಹಿಟ್ಟು.
ಹಿಟ್ಟು ರೆಡಿ.
ಓಕೆ, ಸರಿ. ಮತ್ತೆ ಮನೇಲಿ ಅಡುಗೆ ಎಲ್ಲ ಮಾಡ್ತೀರಾ?
ಹಾಂ, ಮಾಡ್ತಾ ಇರ್ತೀನಿ ರೆಗ್ಯುಲರ್.
ಹೌದಾ? ಹ್ಮ್ ಹ್ಮ್ ನೀವೇನಾ ಮನೇಲಿ ಅಡುಗೆ ಮಾಡೋದು?
ಹಾಂ, ಮಾಡ್ತೀವಿ.
ಹೌದಾ ಹೌದಾ?
ಮನೇಲಿ ತುಂಬ ಜನ ಇದ್ದೀವಿ, ಎಲ್ಲ ಸೇರ್ಕೊಂಡು ಮಾಡ್ತೀವಿ.
ಇವಾಗ ಹಿಟ್ಟು, ಇದು milk powder.
Milk powder one cup,
ಹ್ಮ್ ಸರಿ.
ಮೇದ ಕೊಡಿ. ಇದು ಒಂದು ಕಪ್ ತಗೊಂಡಿದ್ದೀನಲ್ವಾ, ಇದು ಒಂದು ಕಾಲು ಕಪ್ಪಷ್ಟು ಹಾಕೊಳ್ತೀನಿ.
ಹ್ಮ್ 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 ಸರಿ.
ಒಂದು ಟೂ ತ್ರೀ ಸ್ಪೂನ್ ಬರುತ್ತೆ ಈ ಸ್ಪೂನಿಂದ.
ಹ್ಮ್ ಹ್ಮ್ ಓಕೆ.
ಆಮೇಲೆ ರವೆ, ಇದು ಮಾ ನಾರ್ಮಲ್ ಚಿರೋಟಿ ರವೆ ಅಂತ ಹೇಳ್ತೀವಲ್ವ, ಅದೇ ಚಿರೋಟಿ ರವೆ ಒಂದು ಟೂ ಸ್ಪೂನ್ ಹಾಕ್ತಿದ್ದೀನಿ.
ಹ್ಮ್ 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 ಓಕೆ. ಏನ್ ಹಾಕ್ತೀರಾ?
ನಾನು ಇದಕ್ಕೆ ಹಾಂ ನೀರು ಯೂಸ್ ಮಾಡ್ತಾ ಇಲ್ಲ, ಮಿಲ್ಕ್ ಯೂಸ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್ ಸರಿ. ಅದು ಒಂದ್ ಕಪ್ಪ ಅಂದ್ರೆ ನೋಡ್ಕೊಳ್ಬೇಕು ಅದ್ರದ್ದು ಹದ ಎಷ್ಟು ಬರುತ್ತೆ ಅನ್ನೋದ್ರಲ್ಲಿ.
ನೋಡ್ಕೋಬೇಕು ನಮ್ಮ ಹದಕ್ಕೆ, ಹಾಂ ಎಷ್ಟು ಬರುತ್ತೋ ಅದ್ರ ಮೇಲೆ.
ಸರಿ ಸರಿ. ಸೊ ಈಗ ಜಾಮೂನ್ ಮಿಕ್ಸ್ ಇಲ್ಲ ಮನೆಯಲ್ಲಿ, ನಾವು ಜಾಮೂನ್ ಮಾಡ್ಬೇಕು ಅಂದ್ರೆ ಇದು ಮನೆಯಲ್ಲಿರುವ ಪದಾರ್ಥನೇ ಎಲ್ಲ ಯೂಸ್ ಮಾಡಿ ಮಾಡ್ಬೋದಲ್ವಾ?
ಹಾಂ ಬೇಗ ಯೂಸ್ ಮಾಡಿ ಮಾಡ್ಬೋದು. ಹೌದು.
ಹ್ಮ್. ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ ಶ್ವೇತಾ? ತುಂಬಾ ಜನ ಇದ್ದೀರಿ ಅಂತ ಹೇಳ್ತಾ ಇದ್ರಲ್ಲ.
ನಾವು ಹೌದು ಹೌದು, ನಮ್ಮದು ಜಾಯಿಂಟ್ ಫ್ಯಾಮಿಲಿ.
ಹ್ಮ್ ಹ್ಮ್
ನಮ್ಮ ಅತ್ತೆ ಮಾವ ಮತ್ತು ನಮ್ಮ ಭಾವ ಇದ್ದಾರೆ, ಭಾವ ಅವ್ರದ್ದು ಫ್ಯಾಮಿಲಿ ಇದೆ, ಮತ್ತು ನಮ್ಮ ಮಾವ ಅವ್ರದ್ದು ಅಣ್ಣ ಎಲ್ಲ ಇದ್ದಾರೆ ಜೊತೆಗೆ.
ಹ್ಮ್ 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 ಹೌದಾ? ಎಷ್ಟು ಜನ ಇದ್ದೀರಾ ಮನೇಲಿ?
ಟೋಟಲ್ ನಾವು ಹನ್ನೊಂದು ಜನ ಇದ್ದೀವಿ ಮನೆಯಲ್ಲಿ.
ಹೌದಾ? ಓಕೆ. ತುಂಬಾ ಜನ ಖಾನಾವಳಿಗೆ ಬಂದಾಗ ಈ ತರ ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳ್ತಾ ಇದ್ರು.
ಹೌದು, ಚೆನ್ನಾಗಿರುತ್ತೆ.
ಒಂಥರ ಚೆನ್ನಾಗಿರುತ್ತಲ್ವಾ, ತುಂಬಾ ಜನ ಒಂದು ಕೂಡು ಕುಟುಂಬ.
ಹೌದು ಹೌದು, ಅಪರೂಪ ನಿಜ, ಬೆಂಗಳೂರಲ್ಲಿ ಅಪರೂಪ.
ಇತ್ತೀಚೆಗೆ ಬಾರಿ ಅಪರೂಪ ಆ ತರ. ಹ್ಮ್ ಹೌದೌದು. ಹಳ್ಳಿಯಲ್ಲೆಲ್ಲ ಇನ್ನೂ ಇರ್ತಾರೆ, ಆದ್ರೆ ಕಡಿಮೆನೆ, ಒಬ್ರು ಇಬ್ರು ಮೂರ್ ಜನ ಮ್ಯಾಕ್ಸಿಮಮ್ ಇರ್ತಾರೆ.
ಹೌದು, ಸಿಟಿ ಹತ್ರ ಕಡಿಮೆ. ಹ್ಞೂ ಹೌದು ಹೌದು
ಈಗ ಏನ್ ಹಾಕ್ತೀರಾ? ಹಾಲಲ್ಲಿ ಕಲ್ಸ್ಕೊಳ್ತಾ ಇದ್ದೀರಾ, ಮತ್ತೇನ್ ಹಾಕ್ಬೇಕು?
ಹೌದು. ಈಗ ನೋಡಿ ಈ ಥರ ಮೆದುವಾಗಾಯಿತು.
ಹ್ಮ್ ಹ್ಮ್
ಇದು ಸ್ವಲ್ಪ ಸ್ಟಿಕ್ಕಿ ಬರುತ್ತೆ ಅಂತ ಗಾಬರಿ ಆಗೋದೇನು ಬೇಡ, ತುಪ್ಪ ಇಟ್ಕೊಂಡಿದ್ದೀನಿ, ತುಪ್ಪ ಕೊಡಿ.
ಹ್ಮ್ ಓಕೆ, ತಗೊಳ್ಳಿ. ಹ್ಮ್
ಜಸ್ಟ್ ಏನು ಮಾಡಿ ಗೊತ್ತಾ, ತುಂಬ ಸ್ಟಿಕ್ಕಿನೆಸ್ ಬರುತ್ತೆ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಜಸ್ಟ್ ಹಿಂಗೆ ಡಿಪ್ ಮಾಡಿಬಿಟ್ಟು ಈಗ ಉಂಡೆ ಮಾಡ್ಕೊಳ್ಳೋಣ.
ಹ್ಮ್ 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 ಓಕೆ. ಕೈಯಲ್ಲಿ ಒಂದ್ ಸ್ವಲ್ಪ ತುಪ್ಪ ಹಚ್ಕೊಂಡ್ರೆ ಚೆನ್ನಾಗಾಗತ್ತೆ ಅಂತ.
ಹಾಂ ಹಾಂ ಚೆನ್ನಾಗಾಗುತ್ತೆ.
ಸರಿ ಸರಿ.
ಈ ಥರ ಬ್ರೇಕೇಜಸ್ ಇರಬಾರ್ದು, ಮಧ್ಯೆ ಮಧ್ಯೆ ಬಿರುಕು ಬಿಡುತ್ತೆ ಅಂತಾರಲ್ವ, ಆ ಥರ ಇರಬಾರ್ದು.
ಹ್ಮ್ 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 ಹ್ಮ್
ನೋಡಿ ಈ ಥರ ನೈಸ್ ಉಂಡೆ ಬರಬೇಕು.
ಓಕೆ ಓಕೆ. ಚೆನ್ನಾಗಿ ಬರುತ್ತಲ್ಲ, ಒಂಥರ ಬೈಂಡಿಂಗ್ ಚೆನ್ನಾಗಾಗಿದೆ ಅಲ್ವಾ?
ಚೆನ್ನಾಗಾಗಿದೆ. ಹೌದು ಹೌದು, ಚೆನ್ನಾಗಾಗುತ್ತೆ.
ಹ್ಮ್ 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 ಸರಿ ಸರಿ. ನಾವು ರೆಗ್ಯುಲರ್ ಜಾಮೂನ್ ಮಾಡ್ತೀವಲ್ಲ, ಆ ಥರನೇ ನೀಟಾಗಿ ಉಂಡೆ ಮಾಡ್ಕೊಂಡ್ಬಿಡೋದು ಅಲ್ವಾ?
ಹಾಂ ಹೌದು, ಅದೇ ಥರ.
ಸರಿ, ಓಕೆ. ಇನ್ನೇನು ಮಾಡೋದು ಈಗ ಇದು?
ಹಾಂ ಈಗ ಪಾಕ ಆಗಿದೆ, ನಾನು ಚೆಕ್ ಮಾಡೋಣ.
ಹ್ಮ್ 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 ಬಿಸಿ ಇರ್ಬೋದು. ಹ್ಮ್
ಓಕೆ, ಇದಕ್ಕೆ ಇವಾಗ ಕೇಸರ್ ಪೌಡರ್ ಕೊಡಿ.
ಹ್ಮ್ ಹ್ಮ್ ಇದೇನಿದು, ಖಾರದ ಪುಡಿನ ಕೇಸರಿ ಪೌಡರ ಏನಿದು?
<laughs> ಇದು ಕೇಸರ್ ಪೌಡರ್. ಈಗ ಹೌದು, ಎಲ್ಲ ಕಲರು ಸಿಗುತ್ತೆ ಇವಾಗ, ಆರೆಂಜ್, ರೆಡ್ ಮತ್ತು ಗ್ರೀನ್ ಕಲರು ಸಿಗುತ್ತೆ.
ಈಗ ಸಿಗತ್ತಾ ಈ ತರ ಈ ಕಲರ್ದು? ಹಾ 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 ಹಾ
ಇದು ಬೇಗ ನೀರಿಗೆ ಬ್ಲೆಂಡ್ ಆಗುತ್ತೆ ಅಂತ ಯೂಸ್ ಮಾಡ್ತಾರೆ.
ಓಕೆ. ನಾನಿದೇನಿದು ಇವರು ಜಾಮೂನ್ ಮಾಡ್ತೀನಿ ಅಂತ ಹೇಳಿದ್ರು ಖಾರದ ಪುಡಿ ಹಾಕ್ತಾ ಇದಾರೆ ಅಂತ ಯೋಚನೆ ಮಾಡಿದೆ.
ಓಕೆ ನೋಡಿ, ಸ್ವಲ್ಪ ಪಿಂಚ್ ಆಫ್ ಅಷ್ಟು ಸಾಕು.
ಹ್ಮ್ ರೆಗ್ಯುಲರ್ ಕೇಸರ್ ಪೌಡರ್ ಅಂತ ಕೇಳಿದ್ರೆ ಈ ತರದ್ದೇ ಇರುತ್ತೆ, ಸಿಗುತ್ತಾ?
ಹಾಂ ಸಿಗುತ್ತೆ ಸಿಗುತ್ತೆ, ಎಲ್ಲ ಶಾಪಲ್ಲೂ ಸಿಗುತ್ತೆ.
ಓಕೆ, ಸರಿ.
ಆಮೇಲೆ ಏಲಕ್ಕಿ ಪೌಡರ್ ಅನ್
ಓಕೆ, ಅದನ್ನ ಪಾಕಕ್ಕೆ ಹಾಕ್ಬಿಡ್ತೀರಾ?
ಹಾಂ ಇದು ಸ್ಮೆಲ್ ಚೆನ್ನಾಗಿ ಕೊಡುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಿದ್ದೀನಿ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಪಾಕ ಅಂದ್ರೆ ತೆಳು ಪಾಕನೇ ಸಾಕ ಇದಕ್ಕೆ?
ಹಾಂ ನೋಡಿ, ಈ ಥರ ಸ್ಟಿಕ್ಕಿನೆಸ್ ಬರುತ್ತೆ ಸ್ವಲ್ಪ.
ಸ್ವಲ್ಪ ತುಂಬಾ ಗಟ್ಟಿ ಪಾಕ ಬೇಡ ಅಲ್ವಾ?
ತುಂಬ ಬೇಡ ಬೇಡ.
ಓಕೆ ಸರಿ.
ಇವಾಗ ಆಗಿದೆ ಪಾಕ, ಆಫ್ ಮಾಡಿ ನಾವು ಪಕ್ಕಕ್ಕೆ.
ಹ್ಮ್ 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 ಹ್ಮ್
ಇವಾಗ ಇದು ಉಂಡೆ ಆಗಿದೆ.
ಹ್ಮ್ ಹ್ಮ್ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ತಾ ಇದ್ದೀರಲ್ವಾ?
ಇದನ್ನ ಹಾಂ
ತುಂಬಾ ದಪ್ಪ ಆದ್ರೆ ಬೇಯೋದು ಕಷ್ಟ ಅಂತ.
ಬೇಯೋದು ಕಷ್ಟ, ಹೌದು.
ಹ್ಮ್ ಹ್ಮ್ ಸರಿ.
ಈಗ ಎಣ್ಣೆ ಎಣ್ಣೆ ಹಾಂ ಎಣ್ಣೆ ಇಟ್ಕೊಂಬಿಡೋಣ.
ಓಕೆ, ಎಣ್ಣೆ ಇಟ್ಕೊಂಡ್ಬಿಡೋಣ ಅಲ್ಲ? ಹ್ಮ್ ಈಗ ಎಣ್ಣೆ ಕಾದು ಇಟ್ಕೊಂಡ್ಬಿಟ್ಟಿದೀವಿ, ಕಾಯ್ತಾ ಇದೆ, ಆಗಿದೆ ಅಲ್ವಾ?
ಹಾಂ ಹಾಂ ಕಾಯ್ತಾ ಇದೆ, ಆಗಿದೆ ಆಗಿದೆ. ಹಾಂ, ಇವಾಗ ಚೌಟ್ ಕೊಡಿ.
ಓಕೆ, ಇನ್ನೇನ್ ಮಾಡೋದು
ಇದು ತುಂಬ ಬಿಸಿ ಮಾಡೋದು ಬೇಡ, ಈ ಥರ ನೋಡಿ ಮೀಡಿಯಮ್ ಫ್ಲೇಮಲ್ಲಿರಲಿ.
ಕರಿಯೋದಕ್ಕೆ? ಹ್ಮ್ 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 ಹ್ಮ್
ಅವಾಗ ಏನಾಗುತ್ತೆ, ಬೇಗ ಬ್ಲ್ಯಾಕ್ ಆಗಲ್ಲ, ಇಲ್ಲ ಬೇಗ ಸೀದ್ ಹೋಗುತ್ತೆ.
ಓಕೆ. ಹ್ಮ್ ಹ್ಮ್ ಸರಿ ಸರಿ. ಸೊ ಎಲ್ಲ ಒಟ್ಟಿಗೆ ಹಾಕಿ ಕರ್ದ್ ಬಿಡ್ಬೋದಲ್ಲ?
ಹಾಕ್ ಹಾಂ ಹಾಕ್ ಹೌದು ಹೌದು ಹೌದು, ಬೇಗ ಆಗುತ್ತೆ.
ಒಂದ್ಸತಿ ಉಂಡೆ ಮಾಡ್ಕೊಂಡ್ರೆ ಬೇಗ ಆಗ್ಬಿಡುತ್ತಲ್ವಾ? ಹ್ಮ್ ಸರಿ ಸರಿ. ಸಾಯಂಕಾಲ ಏನಾದ್ರೂ ಖಾರ ತಿಂಡಿ ಮಾಡಿದಾಗ ಸಿಹಿ ಅಥವಾ ಯಾರೋ ಗೆಸ್ಟ್ ಬಂತಾರೆ ಅಂದ್ರೆ ಇಮಿಡಿಯೇಟ್ ಆಗಿ ಇದನ್ನ ಮಾಡ್ಕೋಬಹುದು.
ಸಿಹಿ ಆತ ಗೆಸ್ಟ್ ಇಮಿಡಿಯೇಟಾಗಿ ಬಂದರೆ ಮಾಡ್ಬೋದು ಮಾಡ್ಬೋದು.
ಹ್ಮ್ ಹ್ಮ್ ಸಿಮ್ಮಲ್ಲೇ ಇದೆಯಾ?
ಹಾಂ, ಸಿಮ್ಮಿಂಗಲ್ಲಿದೆ. ಮಿಲ್ಕ್ ಪೌಡರ್ ಒಂದು ಶಾಪಿಂದ ತರಬೇಕಾಗುತ್ತೆ, ಮಿಕ್ಕಿದೆಲ್ಲ ಮನೆಯಲ್ಲೇ ಇರೋ ಅಂಥ ವಸ್ತುಗಳು.
ಹೌದು, ಕರೆಕ್ಟ್. ಹ್ಮ್
ಇದು ಸ್ವಲ್ಪ ಬ್ರೌನಿಷ್ ಕಲರೇ ನಾನು ಇದು ಮಾಡ್ತಿದ್ದೀನಿ, ಫ್ರೈ ಮಾಡ್ತಿದ್ದೀನಿ.
ಹ್ಮ್ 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 ಹ್ಮ್
ಸೀದೋಗಿದೆ ಅಂತ ಅಲ್ಲ, ಅದು ಕಾಲಾ ಜಾಮೂನ್ ಅಂತಲೂ ಕರೀತಾರೆ ಅಲ್ವಾ, ಅದಕ್ಕೆ ಬ್ಲ್ಯಾಕ್ ಕಲರೇ ಇದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓ ಹೋ ಹೋ ಓಕೆ, ಇದು ಕಾಲಾ ಜಾಮೂನ್ ಅಂತಾನೂ ಇದನ್ನ ಹೇಳ್ತಾರಾ?
ಹೌದು, ಕಾಲಾ ಜಾಮೂನ್ ಅಂತಲೂ ಅಂತಾರೆ.
ಓ ಸರಿ ಸರಿ.
ನಾರ್ತ್ ಇಂಡಿಯನ್ಸ್ ಲೈಕ್ ಬಾಂಬೆ ಅಲ್ಲೆಲ್ಲ ಇದನ್ನ ಮಾಡ್ತಾರೆ.
ಹಾ ಹ್ಮ್ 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 ಸರಿ ಸರಿ. ಆಗಿದೆಯಾ ಅದು?
ಹಾಂ ಆಗಿದೆ ನೋಡಿ ಈ ಥರ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ನಿಮಗೆ ಸೀದೋಗಿದೆ ಅಂತ ಅನಿಸುತ್ತೆ, ಬಟ್
ಮೆಲ್ಲ ಮೆಲ್ಲ. ಹ್ಮ್ ಹ್ಮ್ ಆದ್ರೆ ನೀವು ಹೇಳೋದು ಕಪ್ಪು ಕಲರೇ, ಬ್ರೌನ್ ಕಲರೇ ಬರ್ಬೇಕು.
ಈ ಕ
ಸ್ವಲ್ಪ ಎಣ್ಣೆ ಹಾರ್ತಾ ಇದೆ, ಮೆಲ್ಲ ಹಾಕಿ.
ಬರಬೇಕು. ಹೌದು
ಸ್ವಲ್ಪ ಡಾರ್ಕೆ ವೆಯ್ಟ್ ಮಾಡ್ಬೇಕಲ್ವಾ? ಅರ್ಜೆಂಟಿಗೆ ಮಾಡೋದಕ್ಕೆ ಹೋಗ್ಬಾರ್ದು.
ಹೌದು.
ಸಿಮ್ಮಲ್ಲೇ ಮಾಡಿ ಅದೊಂದು ಸ್ವಲ್ಪ ಡಾರ್ಕ್ ಬ್ರೌನ್ ಚಾಕ್ಲೇಟ್ ಕಲರ್ ಅಂತೆಲ್ಲ ಬರೋ ತನಕ.
ಹ್ಞೂ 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 ಚಾಕ್ಲೇಟ್ ಕಲರ್ ಬರೋ ತನಕ ಸ್ಲೋಲಿ ಬೇಯಿಸ್ಬೇಕು.
ಹ್ಮ್ ಹ್ಮ್ ಸರಿ ಸರಿ.
ಈ ಥರ ಆಗಿದೆ.
ಹ್ಮ್ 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 ಸರಿ.
ಇವಾಗ ಇಲ್ಲಿ ಪಾಕ ರೆಡಿ ಇದೆ ಅಲ್ವಾ?
ಬಿಸಿ ಪಾಕಕ್ಕೆ ಹಾಕ್ತೀರಾ?
ಹಾಂ, ಬಿಸಿ ಪಾಕಕ್ಕೆ ಹಾಕೋಣ.
ಸೊ ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಮಾಡ್ತಾ ಇರ್ತೀವಿ.
ಇಷ್ಟನಾ ಮನೇಲಿ ಎಲ್ರಿಗೂ ಮಕ್ಳು?
ಹಾಂ, ಒಬ್ಬೊಬ್ರಿಗೂ ಒಂದೊಂದು ಟೇಸ್ಟ್. ಪಾಯಸ ತಿಂತಾರೆ, ಒಬ್ಬೊಬ್ಬರು ಜಾಮೂನ್ ತಿಂತಾರೆ.
ಹ್ಮ್ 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 ಓಕೆ.
ಅಷ್ಟೊಂದು ಜನ ಇದ್ದೀವಲ್ವ, ಮಾಡ್ತಿರ್ತೀವಿ ಮಾಡ್ತಾ ಇರ್ತೀವಿ.
ಹಾ ಹಾ ಮಾಡ್ತಾ ಇರ್ತೀರಾ. ಸೊ ಈಗ ಜಾಮೂನು ಪಾಕಕ್ಕೆ ಎಷ್ಟೊತ್ತು ಬೇಕಾಗುತ್ತೆ ಇವಾಗ ಅದು ನೆನೆಯಕ್ಕೆ?
ಪಾಕ ಒನ್ ಒನ್ ಅವರ್ ನೆನೆಯಕ್ಕೆ ಬಿಡಿ.
ಒನ್ ಅವರ್ ಬೇಕಾಗತ್ತೆ.
ಒನ್ ಅವರ್ ಹಾಂ ಬೇಕಾಗುತ್ತೆ.
ಓಕೆ, ಸೊ ಅದಾಗಾದ್ರೆ ನೆನೆಯುತ್ತಾ ಇರ್ಲಿ.
ಹಾಂ, ಪಾಕಕ್ಕೆ.
ಈಗ ಇನ್ನೊಂದೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟಿದ್ರೆ ಏನ್ ಮಾಡ್ತಾ ಇದ್ರೇನು?
ಇವಾಗ ಇದು ಟ್ರೆಡಿಷ್ನಲ್ ಅಡುಗೆ ಕಾಳು ಕಟ್ಟು ಅಂತ.
ಹ್ಮ್ ಹ್ಮ್ ಓಕೆ,
ಇದು ಕಾಳು ಕಟ್ಟು ಬಂದು ಮುದ್ದೆ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ.
ಹೌದಾ?
ಯೂಶ್ವಲಿ ನಾರ್ತ್ ಕರ್ನಾಟಕದಿಂದ ಬಂದು ಏನು ಮಾಡ್ತಾರೆ, ಜೋಳದ ಮುದ್ದೆ ಮಾಡ್ಕೋತಾರೆ.
ಹ್ಮ್ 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 ಹ್ಮ್
ಈ ಸೈಡೆಲ್ಲ ರಾಗಿ ಮುದ್ದೆ ಮಾಡ್ತಾರೆ. ಸೊ ಎರಡೂ ಮುದ್ದೆಗೂ ಹೊಂದೋ ಅಂತ ಕಾಳು ಕಟ್ಟು ತಂದಿದ್ದೀನಿ.
ಹೌದಾ?
ಓಕೆ,
ಓಕೆ. ಸೊ ಏನೆಲ್ಲ ಸಾಮಗ್ರಿಗಳು ಬೇಕು ಇದಕ್ಕೆ?
ಇದು ನೋಡಿ ಹುರುಳಿಕಾಳು.
ಹ್ಮ್ ಹ್ಮ್
ಈಗ ನಾನು ನಾಡಿದ್ದು ಹುರುಳಿ ಕಾಳು ಕಟ್ಟು ಮಾಡ್ತೀನಿ ಅಂದರೆ ಎರಡು ದಿನ ಮೊದಲೇ ನೀರಲ್ಲಿ ನೆನೆಸಿ ಅದನ್ನ ಒಂದು ಬಟ್ಟೆಲಿ ಟೈಟಾಗಿ ಕಟ್ಟಿಟ್ಬಿಟ್ರೆ ಈ ಥರ ಮೊಳಕೆ ಬರುತ್ತೆ.
ಹ್ಮ್ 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 ಓಕೆ ಓಕೆ ಒಂದು ಓವರ್ ನೈಟ್ ಕಟ್ಟಿ ಇಡೋದಾ?
ಆಲ್ ಒನ್ ಟೂ ನೈಟ್ಸ್ ಬಿಟ್ಟರೆ ಇನ್ನೂ ಚೆನ್ನಾಗಿ ಮೊಳಕೆ ಬರುತ್ತೆ.
ಒಂದು ರಾತ್ರಿ ಟೂ ನೈಟ್ಸ್ ಕಟ್ಟಿ ತೆಗಿಬಾರ್ದು.
ಹಾಂ, option two nights options, one night enough.
okay Okay ಸರಿ.
ಹಾಂ ಹಾಂ ಈ ಥರ ಈಗ ಮೊಳಕೆ ಕಟ್ಟಿಸಿ ನಾನು ಮೂರು ವಿಷಲ್ ಮಾಡಿಸ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಒಂದು ಕುಕ್ಕರಲ್ಲಿ ನಾರ್ಮಲಾಗಿ ಬೇಯಿಸಿದ್ದೀನಿ.
ಓಕೆ ಸರಿ.
ಬೇಯಿಸೋಬೇಕಾದ್ರೆ ಒಂದು ಪಿಂಚ್ ಆಫ್ ಟರ್ಮರಿಕ್ಕು, ಇದು ಅರಿಶಿನದ ಪುಡಿನ ಮತ್ತು ಸ್ವಲ್ಪ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ.
ಹ್ಮ್ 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 ಓಕೆ ಸರಿ.
ಅದಕ್ಕೆ ಹಾಕಿ ನಾನು ಇವಾಗ ಬೇಯಿಸಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಇದನ್ನ ಬಸ್ದಿರೋ ನೀರು
ಹ್ಮ್ ಬೇಯಿಸಿದ್ದು ಉಳಿದ ನೀರನ್ನ. ಹ್ಮ್ ಹ್ಮ್ ಸರಿ.
ನೀರು ಹಾಂ ಆ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದು ಸಾಂಬಾರ್ಗೆ ಯೂಸ್ ಆಗುತ್ತೆ, ಇದು ಕಾಳು ಪಲ್ಯಗೆ ಯೂಸ್ ಆಗುತ್ತೆ.
ಹ್ಮ್ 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 ಓಕೆ ಸೊ ಓಕೆ ಇದು ಇದಕ್ಕೆ ಇದು ಕಾಳು, ಇದು ಕಟ್ಟು ಅಂತನಾ ಅದು?
ಓಕೆ, ಮಾಡಿ. ಹೌದು, ಕಾಳು ಕಟ್ಟು ಅಂತ.
ಓಕೆ ಸರಿ. ಸೊ ಉಳ್ದಿದ್ದು ಏನೆಲ್ಲ ಬೇಕು ಇವಾಗ? ಇದು ಕಾಳು ಇದೆ, ಇದೆಲ್ಲ
ಹಾಂ ಹಾಂ ಈಗ ಫಸ್ಟ್ ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಂಡ್ಬಿಡೋಣ.
ಆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಪರಿಚಯ ಮಾಡೋಣ ಅಲ್ವಾ? ಏನ್ ಬೇಕು ಇದಕ್ಕೆಲ್ಲ?
ಹಾಂ ಸರ್, ಇದಕ್ಕೆ ಈರುಳ್ಳಿ ಬೇಕು, ಬೆಲ್ಲ ಬೇಕು, ಮತ್ತು ಮೆಣಸಿನ್ಕಾಯಿ, ಮತ್ತು ಕಾಯಿ ತುರಿ, ಸಾಸಿವೆ, ಬೆಳ್ಳುಳ್ಳಿ ಬೇಕು, ಮತ್ತು ಸ್ವಲ್ಪ ಹುಳಿ, ಆಮೇಲೆ ಜೀರಿಗೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ ಸರಿ.
ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಇದು ಕಾಳು ಕಟ್ಟು ಎರಡು ಸೇರಿಸಿ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು.
ಓಕೆ ಸರಿ, ಹಾಗಾದ್ರೆ ಶುರು ಮಾಡೋಣಲ್ಲ. ಏನ್ ಮಾಡೋದು ಇವಾಗ?
ಹಾಂ, ಇವಾಗ ಕಟ್ ಮಾಡ್ಕೊಳ್ಳೋಣ.
ಏನ್ ಮಾಡ್ಬೇಕು ಫಸ್ಟು? ಹ್ಮ್ ಹ್ಮ್
ಅದಕ್ಕೆ ನಾವು ಒಂದು ಫ್ರೈ ಮಾಡೋಕ್ಕೆ ಒಂದು ತವೆ ಕೊಡಿ.
ಹೌದಾ? ಓಕೆ, ಒಲೆ ಹಚ್ಕೋತೀರಾ?
ಹಾಂ, ಇದು ಫ್ರೈಯಿಂಗ್ ಪ್ಯಾನಲ್ಲಿ ಒಂದು ಆನಿಯನ್, ಒಂದು ಈರುಳ್ಳಿ ಆದರೆ ಸಾಕು.
ಹ್ಮ್ ಹ್ಮ್ ಓಕೆ ಓಕೆ ಈ ಕಾಳು ಎಷ್ಟಿದೆ ಅನ್ನೋದ್ರ ಮೇಲೆ ಇದಾಗತ್ತೆ.
ಈಗ ಇದರಲ್ಲಿ ಹಾಂ ಡಿಪೆಂಡ್ ಆಗುತ್ತೆ.
ಓಕೆ.
ಹೌದು ನೋಡಿ, ಈಗ ಸ್ವಲ್ಪ ಈರುಳ್ಳಿ ಹಾಕೊಳ್ತಿದ್ದೀನಿ.
ಹ್ಮ್ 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 ಹ್ಮ್
ಇಷ್ಟು ಈರುಳ್ಳಿ ಸಾಕು.
ಎಣ್ಣೆ ಬೇಡವಾ?
ಎಣ್ಣೆ ನಾವು ಫ್ರೈ ಮಾಡ್ತಾ ಮಾಡ್ತಾ ಎಣ್ಣೆ ಹಾಕೋಣ.
ಹಾಕ್ಕೊಳತ್ತೀರಾ? ಸರಿ ಸರಿ.
ಮೆಣಸಿನ್ಕಾಯಿ ಕೊಡಿ.
ಹಸಿಮೆಣಸು.
ಕಟ್ ಮಾಡಿರೋದು ಬೇಡ, ಇದು ಮಿಕ್ಸಿ ಮಾಡ್ತೀವಲ್ವ, ಬೇಡ.
ಓಕೆ, ಇದು ಬೇಡವಾ? ಓಕೆ.
ಇದು ಒಂದು ಇಷ್ಟು ಕಟ್ಟಿಗೆ ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಸಾಕು.
ಹ್ಮ್ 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 ಹ್ಮ್
ಖಾರ ಜಾಸ್ತಿ ಇದ್ದರೆ ಮುದ್ದೆ ಚೆನ್ನಾಗಿ. ಅದಕ್ಕೆ ಬೆಳ್ಳುಳ್ಳಿ ಕೊಡಿ.
ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಪರವಾಗಿಲ್ಲ, ಬಿಡಿಸಿ ಹಾಕಿದ್ರೆ ನಡೆಯುತ್ತೆ.
ಹ್ಮ್ ಹ್ಮ್ ನಡೀತದೆ.
ಹಾಂ
ಯಾಕಂದ್ರೆ ನೀವು ಮಿಕ್ಸಿಗೆ ಹರ್ಕೊಳ್ತೀರಾ ಇದನ್ನ ಅಲ್ವಾ?
ಹಾಂ ಮಿಕ್ಸಿ ಮಾಡಿ.
ರುಬ್ಬೋದು.
ಹಾಂ ಹಾಂ ಬೆಳ್ಳುಳ್ಳಿ ಜಾಸ್ತಿ ಇದ್ರೂ ಪರವಾಗಿಲ್ಲ.
ಹ್ಮ್ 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 ಸರಿ.
ಒಂದು ಏಳೆಂಟು ಎಸಳು ಹಾಕಿದ್ದೀನಿ. ಆಮೇಲೆ ಕರಿಬೇವು ಕರಿಬೇವು ಹಾಕಿದ್ದೀನಿ.
ಓಕೆ
ಹಾಂ, ಈಗ ಸಾಕು. ಆಮೇಲೆ ಕೊತ್ತಂಬರಿ ಹಾಕೋಣ.
ಓಕೆ ಇನ್ನೇನು ಎಣ್ಣೆ ಹಾಕೊಂಡ್ಬಿಡ್ತೀರಾ?
ಈಗ ಸ್ವಲ್ಪ ಎಣ್ಣೆ.
ಸರಿ. ಇದಿವಾಗ ನೀವು ಸಂಪ್ರದಾಯ ಅಡಿಗೆ ಅಂತ ಹೇಳಿದ್ರಲ್ಲ, ನೀವು ಉತ್ತರ ಕರ್ನಾಟಕದವರ?
ಹೌದು, ಹಾಂ ಹೌದು, ಮೂಲತಃ ಉತ್ತರ.
ನೀವುನು ಉತ್ತರ ಕರ್ನಾಟಕದಲ್ಲಿ ಆ ತರ ಮಾಡ್ತಾರೆ ಅಂತ ಹೇಳಲ್ಲ, ಮೂಲ ತಾಯಿ ಮನೆ ಉತ್ತರ ಕರ್ನಾಟಕನಾ?
ಹೌದು, ತಾಯಿ ಮನೆ ಉತ್ತರ ಕರ್ನಾಟಕ, ಹುಬ್ಳಿ.
ಎಲ್ಲಿ ಉತ್ತರ ಕರ್ನಾಟಕ? ಹುಬ್ಳಿ.
ಹಾಂ,
ಸೊ ಮ ಇಲ್ಲಿ ಯಾವ ತರ ಎಲ್ಲಾ ತರ ಅಡಿಗೆ ಮಾಡ್ತೀರಾ ಅಥವಾ ಉತ್ತರ ಕರ್ನಾಟಕ ಜಾಸ್ತಿನಾ?
ಇಲ್ಲ ಇಲ್ಲ, ನಮ್ಮ ಅತ್ತೆ ಬಂದು ಈ ಸೈಡ್ನವರು.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ನಮ್ಮ ಅತ್ತೆಯಿಂದಾನೇ ಕಲ್ತಿರೋದು. ನಮ್ಮ ತಾಯಿ ಮನೇಲಿ ರೊಟ್ಟಿ ಆ ಥರ ಆ ಥರ ಅಡುಗೆಗಳನ್ನ ಮಾಡ್ತಾರೆ.
ಹೌದಾ? ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಅತ್ತೆ ಬಂದು ಭದ್ರಾವತಿ ಸೈಡ್ನವರು.
ಹಾ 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 ಹಾ
ಸೊ ಇಲ್ಲೇನಾಗುತ್ತೆ ಅಂದರೆ ಎಲ್ಲ ಕಂಬೈನ್ ಆಗುತ್ತೆ ನಮ್ಮ ಮನೆಯಲ್ಲಿ.
ಎಲ್ಲದು.
ಹಾಂ, ನಾರ್ತ್ ಕರ್ನಾಟಕ ಸೌತ್ ಎಲ್ಲ ಮಿಕ್ಸ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಇದು ನಾವು ಮುದ್ದೆಗೆ ವಾರಕ್ಕೊಂದ್ಸಲ, ಹದಿನೈದು ದಿನಕ್ಕೊಂದ್ಸಲ ಮಾಡ್ಕೊ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀರಾ? ಹ್ಮ್ ಸರಿ.
ಇದು ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊ.
ಹ್ಮ್. ಇದಿವಾಗ ಮೊಳಕೆ ಬರ್ಸಿರೋ ಕಾಳು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಲ್ವಾ?
ಹೌದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಮ್ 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 ಹ್ಮ್
ಇದು ಏನು ಅಂದರೆ ಇದರಲ್ಲಿ ಕ್ಯಾಲ್ಶಿಯಮ್, ತುಂಬ ಕ್ಯಾಲ್ಶಿಯಮ್ ಇದೆ. ಈಗ ಸಣ್ಣ ಮಕ್ಳಿಗೂ ನೋಡಿ ಇವಾಗ ಇದನ್ನ ಮೊಳಕೆ ಕಟ್ಟಿಸ್ಕೊಟ್ರೆ ತಿನ್ನಕ್ಕೆ ಇಂಟ್ರೆಸ್ಟು ಬರುತ್ತೆ.
ಹೌದು. ಹ್ಮ್ ಹ್ಮ್
ಸೊ ನಾರ್ಮಲ್ ಆಗಿ ಮನೇಲಿ ಅದು ಇದು ಹೊರಗಡೆ ತಿನ್ಸು ಕೊಡೋದಕ್ಕಿಂತ ಈ ತರ ಮೊಳಕೆ ಕಟ್ಟಿಸ್ಕೊಟ್ರೆ ಒಳ್ಳೇದಲ್ವಾ, ಹೆಲ್ತ್ಗೂ ಒಳ್ಳೇದು.
ಹ್ಮ್ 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 ಹೌದು, ಖಂಡಿತವಾಗ್ಲೂ.
ಹಾ,
ಎಷ್ಟೋ ಸತಿ ಏನದು ಟೈಮ್ ಇಲ್ಲ ಅಂತ ಯೋಚನೆ ಮಾಡ್ತೀವಿ, ಆದ್ರೆ ಇದಕ್ಕೇನ್ ತುಂಬಾ ಕಷ್ಟ ಪಡ್ಬೇಕಂದಿಲ್ಲ.
ಹೌದು, ಕಷ್ಟ ಪಡ್ಬೇಕಾಗಿಲ್ಲ ಇಲ್ಲ.
ನೆನ್ಸಿದ್ರಾಯ್ತು, ಕಟ್ಟಿಟ್ರಾಯ್ತು, ಎಷ್ಟೊಂದು ಒಂದು ಪೌಷ್ಟಿಕತೆ ಎಲ್ಲ ನಮ್ಮ ದೇಹಕ್ಕೆ ಸಿಗುತ್ತೆ.
ಹಾ, ಕಟ್ರೇಟ ಆಯ್ತು. ಹೌದು ಹೌದು. ಆಮೇಲೆ ಇದಕ್ಕೆ ಏನಂತಾರೆ ಗೊತ್ತಾ, ಇಂಗ್ಲೀಷಲ್ಲಿ ಹಾರ್ಸ್ ಗ್ರಾಮ್ ಅಂತಾರೆ. ಅಂದ್ರೆ ಹಾರ್ಸ್ ಅಷ್ಟು ಪವರ್ ಬರುತ್ತಂತೆ ಇದು ತಿಂದ್ರೆ.
ಹೌದು, ಬರುತ್ತೆ. ಕರೆಕ್ಟ್. ಹ್ಮ್
ಸೊ ಇದು ಆರೋಗ್ಯಕ್ಕೆ ಅಂದ್ರೆ ತುಂಬಾ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಮೇನ್ ಇದರಲ್ಲಿ ವಿಟಮಿನ್ಸ್ ಅಂತ ನಮ್ಗೇನ್ ಸಿಗೋದಿಲ್ಲ, ಮೇನ್ ಆಗಿ ಸಿಗೋದು ಅಂದ್ರೆ ಕ್ಯಾಲ್ಶಿಯಂ, ಕ್ಯಾಲ್ಶಿಯಮೇ ಸಿಗೋದು.
ಹ್ಮ್ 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 ಕ್ಯಾಲ್ಶಿಯಂ. ಓಕೆ. ಹೆಂಗಸರಿಗೆ ಒಂದು ಐವತ್ತು ವರ್ಷ ಅರವತ್ತು ವರ್ಷ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇರುತ್ತೆ, ಆಗ್ಬಿಡುತ್ತೆ.
ಹೌದು ಹೌದು, ಡಿಫಿಷಿಯನ್ಸಿ ಇರುತ್ತೆ. ಹೌದು,
ಅವ್ರು ಅಂತವ್ರು ಯಾವಾಗ್ಲೂ ವಾರದಲ್ಲಿ ಎರಡ್ ಮೂರ್ ಸತಿ ಆದ್ರೂ ಸೇವನೆ ಮಾಡಿದ್ರೆ ಒಳ್ಳೇದು ಅಲ್ವಾ?
ತಿನ್ಬೋದು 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 ತಿನ್ಬೋದು.
ಓಕೆ. ಸ್ವಲ್ಪ ಸ್ಲೋ ಫ್ಲೇಮ್ ಅಲ್ಲೇ ಮಾಡ್ತಾ ಮಾಡ್ಬೇಕಾ?
ಹಾಂ ಹಾಂ ಮಾಡ್ತಿದ್ದೀನಿ, ಲೋ ಫ್ಲೇಮಲ್ಲೇ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಮಕ್ಕಳು ಇದಾರಾ ನಿಮ್ಗೆ?
ಹಾಂ, ಒಬ್ಳು ಮಗಳಿದ್ದಾಳೆ.
ಹೌದಾ? ಎಷ್ಟ್ ದೊಡ್ಡವಳು?
ಹ್ಞೂ, ಫೈವ್ ಇಯರ್ಸ್ ಓಲ್ಡು, ವಚನ ಅಂತ.
ಹೌದಾ? ಏನ್ ಹೆಸರು? Okay okay. ಹ್ಮ್. ವಚನ ಅಂತ ಚೆನ್ನಾಗಿರ ಏನದು BASAVANNA ನ ವಚನ ಅಂತ ನಾವ್ ಯಾವಾಗ್ಲೂ ಕೇಳ್ತಾ ಇರ್ತೀವಿ, ಅದೇ ಹೆಸರೇ ಇಟ್ಬಿಟ್ಟಿದ್ದೀರಾ, ಅದಕ್ಕೋಸ್ಕರ ಇಟ್ಟಿರೋದಾ?
ಕೈ ಅದೇ ಹೆಸರಿಟ್ಟಿದ್ದೀವಿ. ಹೌದು. ಹಾಂ, ನಮ್ಮ ಬ್ಯಾಕ್ಗ್ರೌಂಡೇ ಅದಿದೆ, ಬಸವ ಫಾಲೋವರ್ಸೇ ಇದೆ. ನಮ್ಮ ಅತ್ತೆ ಬಂದು BASAVANNA ನ ಫಾಲೋವರ್ಸ್.
ಹಾ ಹಾ. ಹೌದಾ?
ಸೊ ಅದು ಮನ್ಸಿಗೆ ಬಂತು, ಅದೇ ಹೆಸರೇ ಇಟ್ಟಿದ್ದೀವಿ.
ಹೌದಾ? ತುಂಬಾ ಸುಂದರವಾದ ಹೆಸರು, ಚೆನ್ನಾಗಿದೆ.
Thank you.
So ಈ ಬಸವ ವಾಹಿನಿಗೆ ಇವತ್ತು ಬಂದಿದ್ದೀರಾ, ಆ ತರ ಹೇಗನ್ಸುತ್ತೆ?
ಹೌದು, ಹಾಂ ಹಾಂ, ನೋಡ್ತಿರ್ತೀವಿ ಮನೇಲಿ, ಡೈಲಿ ನೋಡ್ತೀವಿ.
ಖಾನಾವಳಿ ಎಲ್ಲ ನೋಡ್ತೀರಾ?
ಎಷ್ಟೊಂದು ರೆಸಿಪಿ ಮಾಡಿದ್ದೀನಿ ಮನೇಲಿ.
ಹೌದಾ?
Thanks ಹೇಳ್ಬೇಕು ನಿಮಗೆ. ಹಾಗೆ ಇವತ್ತು ನಂಗೆ ಅದಕ್ಕೂ ಖುಷಿ ಆಗ್ತಾ ಇದೆ, ಮಾಡಕ್ ನಂಗೂ ಅವಕಾಶ ಕೊಟ್ಟಿದ್ದಕ್ಕೆ.
ವಂದನೆಗಳು. ಹ್ಮ್. ಹಾ ಓಕೆ ಶ್ವೇತಾ, ಇನ್ನ ಹುರಿದಿದೆಲ್ಲ ಇನ್ನೇನ್ ಹಾಕ್ಬೇಕು?
ಹಾಂ ಹಾಂ ಹುರಿದಿದೆ ನೋಡಿ, ಈ ಥರ ಬ್ರೌನ್ ಕಲರ್ ಬರೋ ಥರ ಹುರ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕೋಣ.
ಓಕೆ, ತಗೊಳ್ಳಿ.
ಇದೇನಷ್ಟು ಹುರಿಯೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಲಾಸ್ಟಲ್ಲಿ ಹಾಕೋಣ.
ಓಕೆ,
ಇಷ್ಟ ಬಿಸಿ ಆದರೆ ಸಾಕು, ಆಫ್ ಮಾಡ್ಕೊಂಡ್ಬಿಡು.
ಈಗ ಅದು ಮಿಕ್ಸಿಗೆ ಹಾಕೊಳ್ಳೋದಾ?
ಹಾಂ, ಮಿಕ್ಸಿಗೆ ಹಾಕೋಣ. ಇಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟು ಹುಣಸೆ ಹಣ್ಣು ಲಾಸ್ಟಲ್ಲಿ ಹಾಕೊಳ್ತೀನಿ.
ಏನ್ ಹಾಕ್ಬೇಕು? ಓಕೆ, ತಗೊಳ್ಳಿ.
ಇವಾಗ ಹುಣಸೆ ಹಣ್ಣು ಹಾಕ್ತಿದ್ದೀನಿ, ಒಂದು ಮೂರು ಎಸಳು
ಹ್ಮ್ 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 ಹ್ಮ್.
ಇಷ್ಟು ಹುಣಸೆ ಹಣ್ಣು ಹಾಕಿದ್ದೀನಿ, ಇಷ್ಟು ಹುಣಸೆ ಹಣ್ಣು.
ಓಕೆ, ಸರಿ ಸರಿ.
ಈಗ ಇದನ್ನು ಮಿಕ್ಸಿ ಮಾಡಿ.
ಓಕೆ, ಮಿಕ್ಸಿಗೆ ಹಾಕೊಳ್ಳಿ. ಆ ಶ್ವೇತಾ, ಈಗ ಮಿಕ್ಸಿ ಮಾಡಿ ರೆಡಿ ಮಾಡ್ಕೊಂಡಿದೀವಿ.
ಓಕೆ, ಈಗ ಒಂದು ಪಾತ್ರೆ ತಗೊಂಡು
ಏನ್ ಮಾಡೋದು ಈಗ ಇದನ್ನ? ಹ್ಮ್
ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡಬೇಕು ಅಂದ್ಕೊಂಡಿರ್ತೀವೋ ಆ ಪಾತ್ರೆಯಲ್ಲಿ ತಕೊಂಬಿಡೋದು.
ಹ್ಮ್ ಹ್ಮ್. ಓಕೆ, ಸರಿ ಸರಿ.
ಅಲ್ಲಿ ಕಟ್ಟಿಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್. ಇದು ಬೇಯಿಸಿರೋ ನೀರು.
ಹಾಂ, ಬೇಯಿಸಿರೋ ನೀರು
ಹ್ಮ್ ಹ್ಮ್. ಅದನ್ನ ಹಾಕೊಳ್ತೀರಾ ಅದಕ್ಕೆ?
ಹಾಂ ಹಾಕೊಳ್ತೀವಿ.
ಅದು ಒಳ್ಳೆ ಘಮ್ಮ ಏನದು ಪರಿಮಳ ಬರ್ತಾ ಇದೆ ಮಸಾಲೆದು.
ಹೌದು ಹೌದೌದು
ಬೆಳ್ಳುಳ್ಳಿ ಆ ಈರುಳ್ಳಿ ಎಲ್ಲ ಹುರಿದು ಹಾಕಿದಿರಲ್ಲ.
ಹೌದು.
ಹ್ಮ್ ಹ್ಮ್
ಇದು ಮಿಕ್ಕಿರೋ ಕಟ್ಟೆಲ್ಲ ಹಾಕ್ತಾ ಇದ್ದೀನಿ.
ಓಕೆ, ಸರಿ, ಹಾಕಿ.
ಇದು ಕಟ್ಟು ಸಾಲಿಲ್ಲ ಅಂದ್ರೆ ಬೇಗ ನೀರು ನಾವು ಮಿಕ್ಸ್ ಮಾಡ್ಕೋಬಹುದು, ಎಷ್ಟು ಬೇಕು ಅವಶ್ಯಕತೆಗೆ ಎಷ್ಟಿದೆಯೋ.
ಹಾಕೋಬೋದಾ? ಹ್ಮ್ ಹ್ಮ್ ಹ್ಮ್
ಈಗ ಸಾಂಬ ಆನ್ ಮಾಡ್ತೀನಿ.
ಸರಿ ಸರಿ.
ನಮ್ಗೆ ಇದಿಷ್ಟು ಸಾಂಬಾರು ಸಾಲಲ್ಲ, ಸೊ ಇನ್ನೂ ಸ್ವಲ್ಪ ನೀರು ಕೊಡಿ.
ಹ್ಮ್ ಹ್ಮ್ ಯಾಕಂದ್ರೆ ನೀವು ಮುದ್ದೆಗೆ ಚೆನ್ನಾಗಿರುತ್ತೆ ಅನ್ನುವಾಗ ನಾವು ಮುದ್ದೆ ಮಧ್ಯಾಹ್ನ ಊಟ ಮಾಡೋದು ಅಂತ ಪ್ಲಾನ್ ಮಾಡ್ತಾ ಇದ್ವಿ.
ಹೌದು ಹೌದು. ಇದು ಇವಾಗ ತಿಳಿ ಬರುತ್ತೆ, ಆ ಸ್ವಲ್ಪ ತಿಳಿ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಇನ್ನೊಂದು ಆಪ್ಷನ್ ಮಂದ, ಕೆಲವೊಬ್ರು ಮಂದ ಇರ್ಲಿ ಅಂತ ಆಸೆ ಪಡ್ತಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಏನ್ ಆಪ್ಷನ್ ಹೇಳ್ತೀನಿ ಅಂದ್ರೆ, ಇದು ಕಾಳು ಕಟ್ಟು ರೆಡಿ ಇರುತ್ತೆ, ಸಾರಿ ಕಾಳು ರೆಡಿ ಇರುತ್ತಲ್ವಾ, ಆ ಕಾಳನ್ನ ಮಿಕ್ಸಿ ಮಾಡೋ ಟೈಮಲ್ಲೇ ಒಂದ್ ಎರಡ್ ಮೂರ್ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಂಬಾರ್ ಕೂಡ ಮಂದ ಬರುತ್ತೆ, ಗಟ್ಟಿ ಆಗತ್ತೆ.
ಹ್ಮ್ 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 ಓಕೆ, ಸ್ವಲ್ಪ ಗಟ್ಟಿ ಆಗತ್ತೆ, ನೀರ್ ನೀರ್ ಬೇಡ ಅಂದವ್ರು.
ಬೇಡ ಅಂದವ್ರು ಮಾತ್ರ.
ಸರಿ, ಓಕೆ.
ಹಾ
ಸೊ ಅದು ಕುದೀತಾ ಇರ್ಲಿ ಅಲ್ವಾ?
ಹಾ ಇದಕ್ಕೆ ಸ್ವಲ್ಪ ಉಪ್ಪು ಕೊಡಿ.
ಅದಕ್ಕೆ ಇನ್ನೇನಾದ್ರು ಹಾಕೋದಿದ್ಯಾ?
ಉಪ್ಪು ಹಾಕಿದ್ದೀನಿ.
ಹ್ಮ್ ಹ್ಮ್ ಸರಿ
ಓಕೆ, ಇದು ಕುದೀತಾ ಇರಲಿ.
ಸರಿ. ಸೊ ಇವಾಗ ಕಾಳಿಂದು ಮಾಡ್ಕೊಳ್ಳೋದಾ?
ಕಾಳಿನ ಮಾಡ್ಕೊಳ್ಳೋಣ. ಓಕೆ.
ಒಲೆ ಹಚ್ಕೊಂಡ್ಬಿಡಿ.
ಹಾಂ
ಅದ್ರಲ್ಲೇ ಮಾಡ್ಬೋದಲ್ಲ? ಪ್ಯಾನ್ ಇದೆ ಅಲ್ಲ?
ಹಾಂ ಮಾಡಿ ಪ್ಯಾನ್ ಇದೆ, ಮಾಡ್ಬೋದು.
ಹ್ಮ್
ಇದಕ್ಕೆ ಎಣ್ಣೆ ಕೊಡಿ. ನಾವು ಒಗ್ಗರಣೆಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ, ಸ್ವಲ್ಪ ಎಣ್ಣೆ ಸಾಕು.
ಹ್ಮ್ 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 ಸರಿ ಸರಿ.
ಜೀರಿಗೆ ಮತ್ತು ಸಾಸಿವೆ.
ಸಾಸಿವೆ, ಕರಿಬೇವು ಬೇಕಾ?
ಹಾಂ, ಕರಿಬೇವು ಕೊಡಿ.
ಹಸಿಮೆಣಸು ಬೇಕಾ?
ಹಾಂ, ಈರುಳ್ಳಿ ಮತ್ತು ಹಸಿಮೆಣಸು.
ಓಕೆ, ಈರುಳ್ಳಿ ಬೇಕಲ್ಲ.
ಹಾಂ
ಹ್ಮ್ ಈರುಳ್ಳಿ ಒಂದ್ ಈರುಳ್ಳಿ ಸಾಕ ಇದಕ್ಕೆ?
ಹಾಂ ಒಂದು ಎರಡು ಈರುಳ್ಳಿ ಹಾಕೊಂಡ್ರೆ ಪರವಾಗಿಲ್ಲ ಪರವಾಗಿಲ್ಲ.
ಹಾಗಾದ್ರೆ ಪರವಾಗಿಲ್ಲ. ಹ್ಮ್ ಹ್ಮ್
ಈಗ ಈರುಳ್ಳಿ ಹಾಕೋತೀವಿ.
ಓಕೆ, ಹಾಕಿ. ಅದು ಚೆನ್ನಾಗಿ ಹುರ್ಕೋಬೇಕಾ?
ಮೆಣಸು, ಹಾಂ ಮೆಣಸಿನ್ಕಾಯಿ.
ಓಕೆ, ಆಯ್ತಾ? ಒಗ್ಗರಣೆಗೆಲ್ಲ ಹಾಕಿದ್ದು?
ಹಾಂ ಹಾಂ ಸ್ವಲ್ಪ ಸಾಲ್ಟ್ ಕೊಡಿ, ಬೇಗ ಬೇಯುತ್ತೆ ಉಪ್ಪು ಹಾಕಿದ್ರೆ.
ಹ್ಮ್ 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 ಈರುಳ್ಳಿ ಹುರಿದಾಯ್ತಾ? ಇನ್ನೇನ್ ಹಾಕ್ತೀರಾ ಅದಕ್ಕೆ?
ಹಾಂ ಹೌದಾ. ಇದು ಕಾಳು ಕೊಡಿ, ಇದು ಇದಿಷ್ಟು ಹಾಕೊಂಡು
ಹ್ಮ್ ಹ್ಮ್
ಸ್ವಲ್ಪ ಉಪ್ಪು.
ಆಗ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀರಾ ಅಲ್ಲ, ಚೂರು ಬೇಗ ಹುರಿಯುತ್ತೆ ಅಂತ.
ಹಾಂ ಬೇಗ ಹುರಿಯುತ್ತೆ.
ಈಗ ಅದನ್ನ ನೋಡ್ಕೊಂಡು ಕಾಳಿ.
ಕಾಳಿಗೆ. ಹಾಂ, ಕಾಳಿಗೆ ಎಷ್ಟು ಬೇಕೋ ಅಷ್ಟು.
ಹ್ಮ್ ಸರಿ.
ಆಲ್ರೆಡಿ ಎಲ್ಲ ಬೆಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಜಸ್ಟ್ ಒಂದು ಕುದಿ ಕುದ್ಮೇಲೆ ಆಫ್ ಮಾಡಿ
ಓಕೆ.
ಆಗಿದೆ.
ಹ್ಮ್ ಆಯ್ತದು.
ಈಗ ಲಾಸ್ಟಲ್ಲಿ ಆಫ್ ಮಾಡಿದ್ಮೇಲೆ ಕ ಕೊತ್ತಂಬರಿ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಆಫ್ ಮಾಡಿನೇ ಹಾಕೋದಾ?
ಹಾಂ, ಇದು ಬೆಂದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಹಸಿ ಹಸಿದಲ್ಲಿ ಕೊತ್ತಂಬರಿ ಮತ್ತು ಎಷ್ಟು ಕೊಬ್ಬರಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ.
ಹ್ಮ್ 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 ಓಕೆ, ಸರಿ.
ಇದು ಕ ಮಿಕ್ಸ್ ಮಾಡಿ ಸರಿಯಾಗಿ ರೆಡಿ ಆಯಿತು.
ಹ್ಮ್ ಹ್ಮ್ ಓಕೆ, ಸರಿ. ಪಲ್ಯ ರೆಡಿ ಇದೆ.
ರೆಡಿ ಕಟ್. ಹಾಂ, ಕಾಳು ರೆಡಿ ಇದೆ.
ಹ್ಮ್ ಹ್ಮ್ ಈಗ ಸಾರು ಕುದೀತಾ ಇದೆ, ಆಗಿದೆಯಾ ಇದು?
ಹಾಂ ಹಾಂ, ಸಾರಾಗಿದೆ. ಇದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಒಂದು ಕೊಟ್ಕೊಂಡ್ಬಿಡೋಣ, ಜೀರಿಗೆ ಸಾಸಿವೆ ಒಗ್ಗರಣೆ ಆದರೆ ಆಯಿತು.
ಹ್ಮ್ ಹ್ಮ್ ಓಕೆ.
ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ.
ಹ್ಮ್ ಹ್ಮ್
ಇದು ಕುದ್ದ ಕುದ್ದಷ್ಟು ಟೇಸ್ಟ್ ಚೆನ್ನಾಗೇ ಆಗುತ್ತೆ.
ಚೆನ್ನಾಗೆ. ಹಾ ಹಾ ಹಾ
ಹಾಂ, ಎರಡು ದಿನ ಇಟ್ಕೊಂಡು ತಿಂದ್ರು ಏನೋ ಆಗಲ್ಲ.
ಹೌದಾ?
ಹಾಂ, ಒಬ್ಬಟ್ಟು ಸಾರು ಅಂತೀವಲ್ವ, ಹಾಂ, ಸ್ವಲ್ಪ ಅದೇ ಥರ ಕುದಿಸಿದಷ್ಟು ಟೇಸ್ಟ್ ಚೆನ್ನಾಗಿ ಜಾಸ್ತಿ ಆಗುತ್ತೆ.
ಓಕೆ. ಹೌದೌದು. ಹ್ಮ್ ಹ್ಮ್ ರುಚಿ ಜಾಸ್ತಿ ಅಂತ ಹೇಳ್ತಾರಲ್ವಾ? ಓಕೆ. ಸೊ ಹಾಗಾದ್ರೆ ಆ ಪಲ್ಯನ ಈಚೆ ಇಟ್ಕೊಂಡು ಒಗ್ಗರಣೆ ಮಾಡ್ಬಿಡೋಣ ಅಲ್ಲ?
ಹಾಂ, ಒಗ್ಗರಣೆ ತಗೊಂಡು
ಆನ್ ಮಾಡ್ಕೊಂಬಿಡಿ. ಎಣ್ಣೆ ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಎಣ್ಣೆ ಕಾಯುತ್ತೆ. ಏನ್ ಬೇಕು ಇವಾಗ ಇದಕ್ಕೆ ಒಗ್ಗರಣೆಗೆ?
ಜೀರಿಗೆ ಸಾಸಿವೆ ಕರಿಬೇವು ಮೂರು. ಎಣ್ಣೆ ಕಾದಿದೆ, ಜೀರಿಗೆ
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಕರಿಬೇವು.
ಕರಿಬೇವಲ್ಲ. ಸೊ ಒಗ್ಗರಣೆ ಹಾಕಿದ್ರೆ ಸಾರು ರೆಡಿ ಆಗ್ಬಿಡುತ್ತೆ.
ರೆಡಿ ಆಯಿತು. ಹಾಂ,
ಹ್ಮ್ ಹ್ಮ್
ಆಗಿದೆ. ಗ್ಯಾಸ್ ಆಫ್ ಮಾಡ್ತೀನಿ.
ಓಕೆ, ಮಾಡಿ.
ಆಗಿದೆ ಕಾಳು.
ಆಗಿದೆಯಾ ಇವಾಗ?
ಹಾಂ, ಆಗಿದೆ ಕಾಳು.
ರುಚಿ ನೋಡೇ ಬಿಡೋದಲ್ವಾ?
ಹಾಂ, ನೋಡೇ ಬಿಡಿ,
ಸೊ ಜಾಮೂನ್ ಸಹ ಅಂದ್ರೆ ನೆಂದಿ ಇರುತ್ತೆ, ಸೊ ಸ್ವೀಟು ಸಹ ಟೇಸ್ಟ್ ಮಾಡ್ಬೋದಲ್ಲ?
ನೆಂದಿದೆ, ಟೇಸ್ಟ್ ಮಾಡ್ಬೋದು.
ಓಕೆ, ಸೊ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಟೇಸ್ಟ್ ಮಾಡೋದಕ್ಕೆ.
ಜಾಮೂನ್ಗೆ ಒಂದು ಚೌಟ್ ಕೊಡಿ.
ಸೊ ಸೊ ಜಾಮೂನ್ ಚೆನ್ನಾಗಿ ನೆನ್ಪಿಟ್ಟಿದೆ ಅಲ್ಲ?
ಹಾಂ, ನೆಂದಿದೆ.
ಹ್ಮ್ ಹ್ಮ್ ಹ್ಮ್
ನಾವು ಇದಕ್ಕೆ ಡ್ರೈ ಜಾಮೂನ್ ಅಂತ ಯಾಕೆ ಅಂದರೆ ಇದು ಫುಲ್ ಇದಕ್ಕೆ ವಾಟರ್ ಕಂಟೆಂಟ್ ಏನೂ ಬೇಡ, ಲಿಕ್ವಿಡ್ ಫಾರ್ಮ್ ಏನೂ ಬೇಡ.
ಹ್ಮ್
ಜಸ್ಟ್ ಫುಲ್ ಈ ಥರ ಎಲ್ಲ ಲಿಕ್ವಿಡ್ನು ತೆಗೆದ್ಬಿಟ್ಟು ಡ್ರೈ ಜಾಮೂನ್ ಥರ.
ಹಾ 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 ಓಕೆ, ಡ್ರೈ ಜಾಮೂನ್ ತರ. ಸರಿ ಸರಿ.
ಇನ್ನೂ ಒಂದು ಆಪ್ಷನ್ ಏನಿದೆ ಅಂದರೆ ಇದಕ್ಕೆ ನಾ ಸಕ್ಕರೆ ತಿಂತೀನಿ, ಸ್ವಲ್ಪ ಸ್ವೀಟ್ ಜಾಸ್ತಿನೇ ತಿಂತಾರೆ ಅಂದರೆ ಸಕ್ಕರೆ ಪೌಡರ್ ಬರುತ್ತಲ್ವ, ಅದ್ರೊಳಗೆ ಇದನ್ನು ಚೆನ್ನಾಗಿ ಅಳ್ಳಾಡ್ಸಿದ್ರೆ ಮಕ್ಕಳಿಗೆ ಇನ್ನೂ ಇಷ್ಟ ಆಗುತ್ತೆ.
ಹ್ಮ್ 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 ಓಕೆ, ಇಷ್ಟ ಆಗತ್ತೆ.
ಹಾಂ, ಜಾ ಡ್ರೈ ಜಾಮೂನು.
ಸರಿ ಸರಿ, ಗೊತ್ತಾಯ್ತು ಬಿಡಿ. ಹ್ಮ್ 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 ಹ್ಮ್
ಆಮೇಲೆ ಇದು ಕಟ್
ಹ್ಮ್ ಹ್ಮ್ ಬಿಸಿ ಇದೆ.
ಇದು ಸ್ವಲ್ಪ ವಿಭೂತಿ ಕೊಡಿ.
ಓಕೆ, ತಗೊಳ್ಳಿ.
ಸಾಮಾನ್ಯವಾಗಿ ಈಗ ಅಡುಗೆ ಮಾಡಿದ ತಕ್ಷಣ ಅದು ಅಡುಗೆ ಅಂದ್ರೇ ಪ್ರಸಾದ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಗಳಲ್ಲೆಲ್ಲ ನಾವೇನ್ ಮಾಡ್ತೀವಿ ಅಂತಂದ್ರೆ ಅಡುಗೆ ಮಾಡಿದ ತಕ್ಷಣನೇ ಆ ಇದಕ್ಕೆ ಬಾಣ್ಲಿ ಯಾವ್ದಕ್ ಮಾಡಿರ್ತೀವೋ ಅದಕ್ಕೆ ವಿಭೂತಿ ಬರಿತೀವಿ.
ಹ್ಮ್ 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 ಮಾಡಿರ್ತೀರಲ್ಲ. ಹ್ಮ್ ಹಾ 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 ಸರಿ ಸರಿ.
ಈ ತರ ಎಲ್ಲಾ ಬಾಣ್ಲಿಗೂ ವಿಭೂತಿ ಬರೆದು ಆಮೇಲೆ ಅದನ್ನ ಪ್ರಸಾದ ಅಂತ ಸ್ವೀಕರಿಸ್.
ಸ್ವೀಕಾರ ಮಾಡೋದು.
ಹೌದು,
ಓಕೆ. ಹ್ಮ್ ಹ್ಮ್ ಹ್ಮ್
ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡಿ ಹೇಳಿ.
ಓಕೆ ಓಕೆ, ಜಾಮೂನ್ಗೆ ಒಂದು ಸ್ಪೂನ್ ತಗೋತೀನಿ. ಸೊ ಕಾಳು ಕಟ್ಟು ಮತ್ತೆ ಡ್ರೈ ಜಾಮೂನ್.
ಡ್ರೈ ಜಾಮೂನು.
ಓಕೆ, ಸಾರು ತುಂಬಾ ಬಿಸಿ ಇದೆ. ಸೊ ನೀವ್ ಹೇಳ್ದಾಗೆ ಮುದ್ದೆ ಮಾತ್ರ ಇಲ್ಲ, ಹಾಗೆ ಟೇಸ್ಟ್ ನೋಡೋದು. ಪರವಾಗಿಲ್ಲ, ನಾನು ಹೇಳಿದ್ನಲ್ಲ ಮಧ್ಯಾಹ್ನ ರೆಡಿ ಮಾಡ್ಕೊಳ್ತೀವಿ ಮುದ್ದೆನ, ಇದ್ ರೆಡಿ ಇದೆಯಲ್ಲ.
ಹಾಂ, ಸರಿ ಸರಿ,
ಓಕೆ, ಜಾಮೂನ್ ಚೆನ್ನಾಗಿ ಏನದು ಪಾಕ ಎಲ್ಲ ಹಿರ್ಕೊಂಡಿದೆ,
ಹೀರ್ಕೊಂಡಿದೆ.
ತುಂಬಾ ಏನದು ಟೇಸ್ಟ್ ಆಗಿದೆ. ಏನು ಆ ತುಂಬಾ ಪಾಕನೂ ಕುಡ್ದಿಲ್ಲ, ಜಾಸ್ತಿನೂ ಇಲ್ಲ.
ಹಾಂ ಹಾಂ, ಡ್ರೈ ಡ್ರೈ ಆಗಿದೆ.
ಡ್ರೈ ಜಾಮೂನ್ ಅಂದ್ರೆ ಡ್ರೈ ಆಗೇ ಇದೆ, ಹದವಾಗಿದೆ. ಸಕ್ಕರೆ ಎಲ್ಲ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಒಂಥರ ಸ್ವಲ್ಪ ಮಾಮೂಲಿ ಜಾಮೂನ್ ತಿಂದವ್ರಿಗೆ ಇದೊಂದು ಸ್ವಲ್ಪ ಬೇರೆ ಟೇಸ್ಟ್ ಕೊಡುತ್ತೆ.
ಹೊಸ ರುಚಿ. ಹೌದು, ತುಂಬ ಇಷ್ಟ ಆಗುತ್ತೆ.
ಮಕ್ಕಳಿಗಂತೂ ನೀವು ಹೇಳ್ದಾಗ ತುಂಬಾ ಇಷ್ಟ ಆಗತ್ತೆ. ಓಕೆ, ಇದು ಇವಾಗ ಸಾರು ಬೇರೆ ಇದು ಮಾ ನೋಡ್ತೀನಿ. ಚೆನ್ನಾಗಿದೆ. ಸ್ವಲ್ಪ ಖಾರ ಅನ್ಸುತ್ತೆ, ಯಾಕಂದ್ರೆ ಬರೇ ತಿಂತಾ ಇರೋದ್ರಿಂದ ಖಾರ ಅನ್ಸುತ್ತೆ.
ಖಾರ. ಹೌದು, ಮುದ್ದೆ ಅನ್ನ ಜೊತೆಗೆ ಚೆನ್ನಾಗಿರುತ್ತೆ.
ಮುದ್ದೆ ಅಥವಾ ಅನ್ನಗೂ ಚೆನ್ನಾಗಿರುತ್ತೆ. ಹ್ಮ್ ಆ, ಒಳ್ಳೆ ರುಚಿ ಇದೆ, ಕರೆಕ್ಟಾಗಿ ಬೆಂದಿದೆ, ಉಪ್ಪು ಖಾರ ಎಲ್ಲ ನೀಟಾಗಿ ಮಾ ಆಗಿದೆ. ಇದಂತೂ ಅದ್ಭುತವಾಗಿದೆ ಸಾರು. ಇದು ಎಲ್ರಿಗೂ ಇಷ್ಟ ಆಗತ್ತೆ. ಏನೇನೋ ಆ ಬೇರೆ ಬೇರೆ ಸಾಂಬಾರು ಎಲ್ಲ ತಿಂದವರಿಗೆ ತುಂಬಾ ರುಚಿಯಾಗಿದೆ.
ತರಕಾರಿ ತುಂಬ ರುಚಿ ಅನ್ಸುತ್ತೆ.
ಎರಡು ಆ ಏನದು ಹೊಸ ರುಚಿನ ನಮ್ಗೆ ಪರಿಚಯ ಮಾಡಿದೀರಾ ನೀವು, ತುಂಬಾ ರುಚಿಯಾಗಿದೆ. ಸೊ ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮ್ಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಡ್ರೈ ಜಾಮೂನ್ ಮಾಡಲು ಬೇಕಾಗುವ ಪದಾರ್ಥ: ಮಿಲ್ಕ್ ಪೌಡರ್, ಮೈದಾ ಪೌಡರ್, ರವೆ, ಸಕ್ಕರೆ, ಹಾಲು, ಕೇಸರಿ ಪೌಡರ್, ಏಲಕ್ಕಿ ಪೌಡರ್. ಡ್ರೈ ಜಾಮೂನ್ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಒಂದು ಕಪ್ ನೀರು, ಒಂದು ಕಪ್ ಸಕ್ಕರೆ ಹಾಕಿ ಪಾಕ ಮಾಡಲು ಕುದಿಯಲು ಇಡಿ. ಒಂದು ಬೌಲ್ಗೆ ಹಾಲಿನ ಪೌಡರ್ ಒಂದು ಕಪ್ಪು, ಕಾಲು ಕಪ್ಪು ಮೈದಾ ಹಿಟ್ಟು, ಎರಡು ಚಮಚ ಚಿರೋಟಿ ರವೆ ಹಾಕಿ ಹಾಲು ಹಾಕಿ ಜಾಮೂನ್ ಹಿಟ್ಟಿನ ಹದಕ್ಕೆ ಕಲಸಿ. ತುಪ್ಪವನ್ನು ಕೈಗೆ ಸವರಿಕೊಂಡು ಜಾಮೂನ್ ಉಂಡೆಗಳನ್ನು ಮಾಡಿಕೊಳ್ಳಿ. ನಂತರ ಸಕ್ಕರೆ ಪಾಕಕ್ಕೆ ಸ್ವಲ್ಪ ಕೇಸರಿ ಪೌಡರ್ ಮತ್ತು ಏಲಕ್ಕಿ ಪೌಡರ್ ಹಾಕಿ ಜಾಮೂನ್ ಉಂಡೆಗಳನ್ನು ಎಣ್ಣೆಯಲ್ಲಿ ಕರೆದು ಪಾಕಕ್ಕೆ ಹಾಕಿ ಪಕ್ಕಕ್ಕೆ ತೆಗೆದು ಇಡಿ. ಈಗ ರುಚಿ ರುಚಿಯಾದ ಡ್ರೈ ಜಾಮೂನ್ ಸವಿಯಲು ಸಿದ್ಧ.
ಮೊಳಕೆ ಹುರುಳಿಕಾಳು ಕಟ್ಟು ಮಾಡಲು ಬೇಕಾಗುವ ಪದಾರ್ಥ: ಮೊಳಕೆ ಹುರುಳಿಕಾಳು, ಈರುಳ್ಳಿ, ಹಸಿಮೆಣಸಿನಕಾಯಿ, ತೆಂಗಿನಕಾಯಿ ತುರಿ, ಸಾಸಿವೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಬೆಲ್ಲ. ಮೊಳಕೆ ಹುರುಳಿಕಾಳು ಕಟ್ಟು ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಹುರುಳಿಕಾಳನ್ನು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಕೊಳ್ಳಿ. ನಂತರ ಬೇಯಿಸಿದ ನೀರು ಬಸಿದು ಪಕ್ಕಕ್ಕಿಡಿ. ಆಮೇಲೆ ಬಾಣಲೆ ಇಟ್ಟು ಒಂದು ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಹುರಿದುಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಹುರಿದ ಎಲ್ಲ ಪದಾರ್ಥವನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಹುಣಸೆಹಣ್ಣು ಸೇರಿಸಿ ನುಣ್ಣಗೆ ರುಬ್ಬಿಕೊಂಡು ಕಾಳು ಬೇಯಿಸಿದ ನೀರನ್ನು ಸೇರಿಸಿ ಉಪ್ಪು ಹಾಕಿ ಕುದಿಸಿ ಒಗ್ಗರಣೆ ಹಾಕಿದರೆ ರುಚಿಯಾದ ಆರೋಗ್ಯಕರವಾದ ಹುರುಳಿಕಾಳು ಕಟ್ಟು ಸವಿಯಲು ಸಿದ್ಧ. ಮತ್ತೊಂದು ಬಾಣಲೆಯಲ್ಲಿ ಒಗ್ಗರಣೆ ಹಾಕಿ ಅದಕ್ಕೆ ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ ಸೇರಿಸಿ ಬಾಡಿಸಿ ಅದಕ್ಕೆ ಬೆಂದ ಮೊಳಕೆ ಕಾಳು ಸೇರಿಸಿ ತೆಂಗಿನಕಾಯಿ ತುರಿ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಬೆರೆಸಿದರೆ ಮೊಳಕೆ ಹುರುಳಿಕಾಳು ಪಲ್ಯ ಸವಿಯಲು ರೆಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನ ಹೇಗ್ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Sri Basava TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.